Akashvani Mangalore. ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನೂರ ಹದಿನೆಂಟನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು Dr E. ಮಹಾಬಲ ಭಟ್.
ಸುರಥ ಮಹಾರಾಜನಿಗೆ ಭಗವಾನ್ ಶ್ರೀರಾಮಚಂದ್ರನ ದರ್ಶನವಾಗಿದೆ. ಆಂಜನೇಯನೂ ಕೂಡ ಭಗವತ್ ಚರಣಗಳಲ್ಲಿ ಹೊರಳಿ ತನ್ನ ಭಕ್ತಿಯನ್ನು ಪ್ರದರ್ಶನ ಮಾಡಿದ್ದಾನೆ. ಸ್ವತಃ ಶ್ರೀರಾಮಚಂದ್ರನೇ ಎಲ್ಲರನ್ನೂ ಸಮಾಧಾನಪಡಿಸಿ ಮಂಗಲವಾಗುವಂತಹ ಅನುಗ್ರಹವನ್ನು ಮಾಡಿ ಆತ ಅಂತರ್ಧಾನನಾಗಿದ್ದಾನೆ. ಎಲ್ಲವೂ ಸುಖಾಂತವಾಗಿ ನೆರವೇರಿದೆ. ಶತ್ರುಘ್ನ ಮುಂತಾದವರು ಆ ಸುರಥನ ಆತಿಥ್ಯದಲ್ಲಿ ಕೆಲಕಾಲ ಕಳೆದು ಈ ಪ್ರಯಾಣ ಮುಂದುವರಿಯುತ್ತಾ ಇದೆ.
ಎಲೆಗೆ ರಾಮಾಭಿರಾಮೆ ಸುಗ್ರೀವೆ ನೀಲಕುಂತಳೆ ಕುಮುದನಯನೆ ಪದ್ಮಗಂಧಿ ಕೇಸರಿ ಮಧ್ಯೆ ಅಂಗದ ವಿರಾಜಿತೆ ಎಲೆಗೆ ರಾಮಾಭಿರಾಮೇ.
ಮುದ್ದಣ ಮಹಾಕವಿ ತನ್ನ ಪ್ರೀತಿಯ ಮಡದಿಗೆ ಕಥೆಯನ್ನು ಒರೆಯುತ್ತಾ ಇದ್ದಾನೆ. ಅದೆಷ್ಟು ಪ್ರೀತಿಯೋ ಆತನಿಗೆ ತನ್ನ ಮಡದಿಯ ಮೇಲೆ. ಅವಳನ್ನು ಯಾವ ಯಾವ ಶಬ್ದಗಳಿಂದ ಹೊಗಳುತ್ತಿದ್ದಾನೆ ಗಮನಿಸಬೇಕು ನಾವು. ರಾಮಾಭಿರಾಮೆ, ಚೆಲುವೆಯರಲ್ಲಿ ಚೆಲುವೆ, ಸುಗ್ರೀವೆ ಒಳ್ಳೆಯ ಕುತ್ತಿಗೆ ಉಳ್ಳವಳೆ, ನೀಲ ಕುಂತಳೆ ನೀಲಿ ಬಣ್ಣದ ಕೂದಲುಳ್ಳವಳೆ, ಕುಮುದನಯನೇ ಕನ್ನೈದಲೆಯಂತಹ ಕಣ್ಣುಳ್ಳವಳೆ, ಪದ್ಮಗಂಧಿ ಪದ್ಮದಂತಹ ಸುಗಂಧವುಳ್ಳವಳೆ, ಕೇಸರಿ ಮಧ್ಯೆ ಸಿಂಹದಂತಹ ನಡುವುಳ್ಳವಳೆ, ಅಂಗದದಿಂದ ವಿರಾಜಿತಳಾದವಳೆ, ತೋಳ್ ಬಳೆ ಉಳ್ಳವಳೆ. ಈ ಎಲ್ಲ ಸಂದರ್ಭದಲ್ಲಿ ಕವಿಯ ಒಂದು ಉದ್ದೇಶ ಮುಂಬರುವಂತಹ ಪಾತ್ರಗಳ ಹೆಸರುಗಳಲ್ಲಿ ಬರಬೇಕು. ಇದು ಮಹಾಕವಿಯ ಲಕ್ಷಣ. ನಾವು ಗಮನಿಸುತ್ತೇವೆ, ಸುಗ್ರೀವ, ನೀಲ, ಕುಮುದ, ಪದ್ಮ, ಕೇಸರಿ ಮತ್ತು ಅಂಗದ ಇವರೆಲ್ಲ ಕಪಿವೀರರು. ಅವರ ಹೆಸರೂ ಬರಬೇಕು, ತನ್ನ ಪ್ರೀತಿಯ ಮಡದಿಯನ್ನು ಹೊಗಳಿದ ಹಾಗೂ ಆಗಬೇಕು, ಕಥೆ ಮುಂದುವರಿಯಬೇಕು. ಇದು ಮುದ್ದಣನ ಸಿದ್ಧಾಂತ.
ಅಂತು ಕುಂಡಲಪುರದಿಂ ತಳರ್ದು ಪೆಳವರ ಕಿಳವರ ಕಣ್ಣಿಲಿ ಮೊಗರ ಗುಡ್ಡರ ಬೋರೊಂದು ನಾಡಂ ಕಳಿ ಕಳಿದು ಬರುವರು ತುಂ ಇರ್ಪುದುಂ ಅಲ್ಲಿ ಮಲ್ಲಿ ವಲ್ಲಿ ಕುಂಜ ಪುಂಜರಂಜಿತಮಾದ ಒಂದು ಮುನಿಗಳಾಶ್ರಮದ ಪೊರವಳಯದ ತೋಂಟದೊಳ್ಳಾಟದ ಕಿರುವರೆಯದ ಕುವರರ್ ಇರ್ವರ್ ಅದಟಿಂ ತಡೆದು ಪಿಡಿದು ಹಯಮಂ ಕಟ್ಟಿದರ್ ಗಡ.
ಕಥೆ ಮುಂದುವರಿಯುತ್ತಾ ಇದೆ. ಸುರಥ ಮಹಾರಾಜನ ಕುಂಡಲಪುರದಿಂದ ಹಾಗೆ ಹೊರಟಂತಹ ಸೈನ್ಯ ಹೆಳವರ, ಹೀನರ, ಮುಖದಲ್ಲಿ ಕಣ್ಣಿಲ್ಲದವರ ಅಂದರೆ ಕುರುಡರ, ಕುಳ್ಳರ ಒಂದೊಂದು ದೇಶವನ್ನು ಕಳೆದು ಕಳೆದು ಬರ್ತಾ ಇದ್ದಾಗ ಅಲ್ಲಿ ಮಲ್ಲಿಗೆಯ ಬಳ್ಳಿಯ ಲತಾ ಮಂಟಪಗಳ ಸಮೂಹದಿಂದ ಸುಂದರವಾದ ಒಂದು ಮುನಿಗಳ ಆಶ್ರಮದ ಹೊರವಲಯದ ತೋಟದಲ್ಲಿ ಆಟದ ಎಳೆಯ ವಯಸ್ಸಿನ ಇಬ್ಬರು ಕುಮಾರರು ಪರಾಕ್ರಮದಿಂದ ಕುದುರೆಯನ್ನು ತಡೆದು ಹಿಡಿದು ಕಟ್ಟಿಯೇ ಬಿಟ್ಟರು.
ಕೇಳುವ ಒಂದು ತವಕದಿನ್ ಎನಸುಂ ಸರಿಸಕ್ಕೆಯೇ ತಂದು ನಲ್ಲನಂ ಗಲ್ಲಮನ್ ಅಲುಗಿ ತಳ್ತು ಅಮರ್ದಪ್ಪಿಯೇ.
ಅನುರಾಗವತಿಯಾದ ಪ್ರೀತಿಯ ಮಡದಿ ಮನೋರಮೆ ಕತೆ ಕೇಳುವಂತಹ ತವಕ ಅವಳಿಗೆ. ಸ್ವಲ್ಪ ದೂರದಲ್ಲಿದ್ದರೆ ಕತೆ ಕೇಳಿಸುವುದಿಲ್ಲವೋ ಎಂಬ ಆತಂಕ. ತವಕದಿಂದ ಗಂಡನ ಬಳಿಗೆ ಬಂದು ಬಹಳ ಪ್ರೀತಿಯಿಂದ ನಲ್ಲನ ಗಲ್ಲವನ್ನು ಅಲುಗಿಸಿ, ಅಷ್ಟು ಮಾತ್ರವೇ ಅಲ್ಲ, ಗಾಢವಾಗಿ ಆತನನ್ನು ಆಲಿಂಗಿಸಿ,
ಎನ್ನ ಚೆನ್ನರಸ ಮುನಿಗಳ ಆಶ್ರಮದ ತರಳರ್ ಈ ಬಗೆಯೊಳ್ ನಾಡರಾಯರ ಜನ್ನಗುದುರೆಯಂ ಕಟ್ಟಿ ಕಾದುವ ಒಂದು ಬಲ್ಪುಂ ಕೂರ್ಪುಂ ನೇರ್ಪಟ್ಟುದು ಎಂತೋ.
ಆರಪ್ಪರ್ ಈ ಕುವರರ್ ಏಂ ಗೈದರ್ ಏನಾದರ್ ಎಂತು ಕಾದಿದರ್ ಎಂದು ಪೇಳ ಅಬ್ಬಾ ಏಂ ಗಡಸುಗಾರರು.
ನನ್ನ ಚೆನ್ನರಸ, ಮುನಿಗಳ ಆಶ್ರಮದ ಮಕ್ಕಳಿಗೆ ಈ ರೀತಿ ನಾಡರಾಜರ ಯಜ್ಞದ ಕುದುರೆಯನ್ನು ಕಟ್ಟಿ ಕಾದಾಡುವ ಒಂದು ಶಕ್ತಿ ಪರಾಕ್ರಮ ಉಂಟಾದದ್ದು ಹೇಗೆ? ಹ? ಯಾರು ಈ ಮಕ್ಕಳು? ಏನು ಮಾಡಿದರು? ಹೇಗೆ ಹೋರಾಡಿದರು ಎಂದು ಹೇಳುವೆಯಾ? ಅಬ್ಬಾ, ಆ ಮಕ್ಕಳು ಎಷ್ಟು ಬಿರುಸುಳ್ಳವರಾಗಿದ್ದಾರಪ್ಪ ಎನ್ನುತ್ತಾಳೆ ಮನೋರಮೆ. ಆಗ ಮುದ್ದಣ,
ಉಹ್ ಪೋಕೆ ಬಾಳ್ ಕೆಟ್ಟ ಮಕ್ಕಳ್ ಆರಾದೊಡಂ ಏಂ ಸಾಲ್ಗುಂ ಈ ಪಾಳ್ಗತೆ ಕತೆ ವೇಳ್ದು ಬೇಸತ್ತೇ ಎಂತು ಯಜ್ಞ ಪರಿಸಮಾಪ್ತಿಗೈವಂ.
ಓಹ್, ಹೋಗಲಿ, ಗತಿಯಿಲ್ಲದ ಮಕ್ಕಳು ಅವರು, ಯಾರಾದರೇನು, ಸಾಕು ಈ ಹಾಳು ಕತೆ. ಕತೆ ಹೇಳಿ ಬೇಸತ್ತಿದ್ದೇನೆ ನಾನು, ಹೇಗೂ ಪ್ರಾರಂಭಿಸಿ ಆಗಿದೆ, ಈಗ ಯಜ್ಞ ಪರಿಸಮಾಪ್ತಿಯನ್ನು ಮಾಡಿಬಿಡುತ್ತೇನೆ, ಕತೆ ಮುಗಿಸಿಬಿಡುತ್ತೇನೆ ಎಂದಾಗ ಮನೋರಮೆ,
ಮುದ್ದು ಮೊಗದ ಚೆನ್ನಿಗರಾಯ ಆಗದಾಗದು ತನ್ನಾಣೆ ಬಾಲಕರರ್ ರಣದೊಳ್ ಸೋಲ್ತರೆ ಗೆಲ್ದರೆ ಪೇಳೈ ನಿನಗಂ ಏ ನಿಂತು ಬೇಸರೋ ಕಾಣೆಂ ಮುದ್ದು ಮೊಗದ ಚೆನ್ನಿಗರಾಯ. ಆ
ಮನೋರಮೆಗೆ ಬಹಳ ಪ್ರೀತಿ ತನ್ನ ಗಂಡನ ಮೇಲೆ, ಅದರಲ್ಲಿಯೂ ಕತೆ ಹೇಳ್ತಾ ಇದ್ದಾನೆ ಅಂತಾದಾಗ ಮತ್ತಷ್ಟು ಪ್ರೀತಿ ಉಕ್ಕಿ ಬರುತ್ತದೆ. ಅವಳು ಹೊಗಳ್ತಾಳೆ ಗಂಡನನ್ನ, ಮುದ್ದು ಮೊಖದ ಚೆನ್ನಿಗರಾಯ, ಆಗದು ಆಗದು ತನ್ನಾಣೆ ಕತೆ ಹೇಳಲೇಬೇಕು ನೀನೀಗ. ಬಾಲಕರು ಯುದ್ಧದಲ್ಲಿ ಸೋತರೆ ಗೆದ್ದರೆ ಹೇಳಯ್ಯ, ನಿನಗೆ ಏನು ಹೀಗೆ ಬೇಸರವೋ ನನ್ನ ಮೇಲೆ ಕಾಣೆ ಎನ್ನುತ್ತಾಳೆ ಮನೋರಮೆ.
ನೀನು ಉಡುಗೊರೆಯನ್ ಈವುದನ್ ಏನು ಮಂ ಕಾಣೆನ್ ಉಂತೆ ಪೇಳ್ ಎಂದೊಡೆ ಪೇಳ್ವರೇ.
ಮುದ್ದಣ ಬಹಳ ಒಳ್ಳೆಯ ಉತ್ತರವನ್ನು ಕೊಡ್ತಾ ಇದ್ದಾನೆ. ನೀನು ಉಡುಗೊರೆ ಕೊಡುವುದೇನೂ ಕಾಣುವುದಿಲ್ಲ, ಸುಮ್ಮನೆ ಕತೆ ಹೇಳು ಕತೆ ಹೇಳು ಎಂದರೆ ಹೇಳಿಬಿಡುತ್ತಾರೆಯೇ ಎನ್ನುತ್ತಾನೆ.
ಎರೆಯ ನೀನು ಎರೆವರ್ ಎಂತು ಅಂತು ಬೇಡುವೈ ಇಸ್ಸಿ ಕಾಡಿಬೇಡಿಕೊಂಡೊಡೆ ಅದೊಂದು ಉಡುಗೊರೆಯೇ. ಮನಂ ಒಲ್ದು ಈ ಒಡಲ್ತೆ ಮೆಚ್ಚೋ.
ತನ್ನ ಗಂಡನ ಭಾವವನ್ನು ಅರ್ಥ ಮಾಡಿಕೊಂಡ ಮನೋರಮೆ ಮುಗುಳು ನಗುತ್ತಾಳೆ. ಒಡೆಯ, ನೀನೂ ಸಹ ಭಿಕ್ಷುಕರು ಬೇಡಿದ ಹಾಗೆ ಬೇಡುತ್ತಾ ಇದ್ದೀಯೇ. ಛೀ, ಕಾಡಿ ಬೇಡಿ ಪಡೆದರೆ ಅದೊಂದು ಉಡುಗೊರೆಯೇ? ಮನಸ್ಸು ಒಲಿದು ಕೊಟ್ಟರಲ್ಲವೇ ಬಹುಮಾನ ಎನ್ನುತ್ತಾಳೆ ಮನೋರಮೆ. ಆಗ ಮುದ್ದಣನು,
ಮೆಚ್ಚಂ ನಚ್ಚಿ ಪಚ್ಚೆ ಬೋದೆಂ ಆಯ್ತು ನೋಳ್ಪೆಂ ಎಳಗುವರರ ಒಂದು ಕತೆ ಮುಂತಿರ್ಕೆ ನೀ ಮುನಿವೆರಸು ಪೋದ ಸೀತೆಯ ಒಂದು ಇರವಂ ಅರಿತುಂಟೇಗೆ.
ಆದರ್ಶ ದಾಂಪತ್ಯ ಮುದ್ದಣ ಹಾಗೂ ಮನೋರಮೆಯರದು. ಮುದ್ದಣ, ನಿನ್ನ ಬಹುಮಾನವನ್ನು ನಂಬಿ ನಾನು ಹಸುರಾಗಿ ಹೋದೆ. ಆಯಿತು, ನೋಡುತ್ತೇನೆ. ಎಳೆಯ ಮಕ್ಕಳ ಕತೆ ಮುಂದೆ ಇರಲಿ, ಅದನ್ನು ಮುಂದೆ ಹೇಳ್ತೇನೆ. ನೀನು ಅಂದು ಮುನಿಯೊಂದಿಗೆ ಹೋದ ಸೀತೆಯ ಒಂದು ಕಥೆಯನ್ನು ಅರಿತಿದ್ದೆಯಾ ಎನ್ನುತ್ತಾನೆ.
ಎನಗಂ ಏನೊಂದು ಮರವೆಯೋ ಎನ್ನಬ್ಬೇ ಸೀತೆಯಂ ಅಂದಾಗಳೆ ಮರೆತೆಂ ಅಪ್ಪುದಪ್ಪುದು.
ಮುನಿಗಳ ಆಶ್ರಮದೊಳ್ ಎಂತಿರ್ದಳ್, ಮುನಿಗಳ ಆಶ್ರಮದೊಳ್ ಎಂತಿರ್ದಳ್, ಏಂ ಗೈದಳ್ ತಮರವರ್ ಕಡೆಗೆ ಕೊಂಡೊಯ್ದರೆ, ತಮರವರ್ ಕಡೆಗೆ ಕೊಂಡೊಯ್ದರೆ ಎನಗಿದನೆ ಪೇ ಆ ಮಕ್ಕಳಿರ್ಕೆ ಪೋಕೆ, ಆ ಮಕ್ಕಳಿರ್ಕೆ ಪೋಕೆ.
ಸೀತೆಯ ಕಥೆ ಎಂದಾಕ್ಷಣ ಮನೋರಮೆ ನೆನಪಾಯಿತು. ಹೊಹೋ, ನನಗೂ ಸಹ ಏನೊಂದು ಮರವೆಯೋ, ಆ ನನ್ನಮ್ಮ ಸೀತೆಯನ್ನು ಅಂದು ಆಗಲೇ ಮರೆತು ಬಿಟ್ಟೆ ನಾನು. ಹೌದು ಹೌದು, ಮುನಿಗಳ ಆಶ್ರಮದಲ್ಲಿ ಅವಳು ಹೇಗಿದ್ದಳು, ಏನು ಮಾಡಿದಳು, ಅವಳನ್ನೇನಾದರೂ ಅವಳ ತಾಯಿಯ ಮನೆಯವರು ಬಂದು ಕರೆದುಕೊಂಡು ಹೋದರೆ ನನಗಿದನ್ನೇ ಹೇಳು. ಆ ಮಕ್ಕಳ ಕಥೆ ಆಗಿರಲಿ, ಹೋಗಲಿ ಅವರು, ಸೀತೆ ಏನಾದಳು ಹೇಳು ಎಂಬುದಾಗಿ ಮನೋರಮೆ ಕೇಳ್ತಾಳೆ.
ಕಾವ್ಯಯಾನ ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ವಿಷ್ಣುಪ್ರಸಾದ ಕಲ್ಲೂರಾಯ, ವ್ಯಾಖ್ಯಾನಕಾರರು Dr E. ಮಹಾಬಲ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.